ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಏನಾಗ್ತದೆ, ಫೈನಲಿ ಇಲ್ಲಿ ಭಾಗ್ಯ ಸಿಡಿದೇಳು ಸಮಯ ಬಂದಿದೆ, ಸತ್ಯ ಸ್ಫೋಟಿಸೋ ಸಮಯ ಕೂಡ ಬಂದಿದೆ. ಇದರ ನಡುವೆ ಮಂಟಪದಲ್ಲಿ ಹಸಮಣೆ ಮೇಲೆ ಕುಳಿತಂತ ತಾಂಡವ್ ರೆಬಲ್ ಆಗಿ ರೊಚ್ಚಿಗೆದ್ದದ್ದು ಯಾಕೆ, ರಂಪಾಟ ಮಾಡಿದ್ ಯಾಕೆ, ಅಂಥದ್ದು ಏನಾಯಿತು, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಭಾಗ್ಯ ತಾಂಡವ್ ವೆಡ್ಡಿಂಗ್ ಆ್ಯನಿವರ್ಸರಿ ಇದೆ. ವೆಡ್ಡಿಂಗ್ ಆ್ಯನಿವರ್ಸರಿ ಸೆಲೆಬ್ರೇಷನ್ನ ತುಂಬ ಸ್ಪೆಷಲ್ ಆಗಿ ಮಾಡಬೇಕು ಅಂತ ಭಾಗ್ಯ ಅಂದ್ಕೊಂಡಿದ್ದಾರೆ. ಈ ಒಂದು ಭಾಗ್ಯ ನಡವಳಿಕೆ ಮನೆಯವ್ರಿಗೆ ಸ್ವಲ್ಪ ಆತಂಕವನ್ನೇನು ತರಿಸುತ್ತೆ. ತಾಂಡವ್ಗಂತೂ ಈ ಭಾಗ್ಯ ತಲೆ ಮೇಲೆ ಯಾವುದೋ ಮರ ಬಿದ್ದು ಈ ರೀತಿ ಪೆಟ್ಟಾಗಿರಬೇಕು, ಅದಕ್ಕೆ ಒಳ್ಳೆ ಹುಚ್ಚಿ ಥರ ಆಡ್ತಿದ್ದಾಳೆ ಅಂತ ಅನ್ಕೋತಿದ್ದಾರೆ. ಈ ಕಡೆ ಬೆಳಗ್ಗೆ ಆಗದ ಇನ್ನೇನು ವೆಡ್ಡಿಂಗ್ ಆ್ಯನಿವರ್ಸರಿ ಸೆಲೆಬ್ರೇಷನ್ ಶುರು ಆಗಬೇಕು. ಅದರ ನಡುವೆ ತನ್ನ ಎಲ್ಲ ಕೆಲಸನೂ ಕೂಡ ಭಾಗ್ಯ ಮಾಡಬೇಕಾಗಿರೋದ್ರಿಂದ ಎಲ್ಲ ಕೆಲಸನೂ ಚಕಾಚುಕ್ ಚಕಾಚುಕಾಗಿ ಮಾಡ್ತಿದ್ದಾಳೆ. ಅಡುಗೆ ಮನೇಲಿರ್ತಕ್ಕಂಥ ಭಾಗ್ಯ ಬಳಿಗೆ ಕುಸುಮವ್ರು ಬರ್ತಾರೆ. ಕುಸುಮವ್ರು ಬಂದಿದ್ದ ಆ ಭಾಗ್ಯ ಸ್ವಲ್ಪ ನಿಮ್ಮ ಮಾವಂಗೆ ಕಾಫಿ ಕೊಡ್ತೀಯಮ್ಮ ಅಂತ ಹೇಳಿದಾಗ, ಆಲ್ರೆಡಿ ಕಾಫಿ ರೆಡಿ ಮಾಡಿದ್ದೀನತ್ತೆ ಅಂದಾಗ, ನೋಡಿದ್ಯಮ್ಮ ನೀನಂತ ಸೊಸೆ ಪಡೆಯೋದಕ್ಕೆ ಎಷ್ಟು ಪುಣ್ಯ ಮಾಡಬೇಕು. ನನ್ನ ಸೊಸೆ ಅಂದರೆ ಯಾವಾಗಲೂ ಹೀಗೇನೆ, ನಾವು ಹೇಳೋಕ್ಕೂ ಮುನ್ನ ನಮ್ಗೆ ಏನು ಬೇಕು ಅಂತ ಅರ್ಥನೇ ಮಾಡ್ಕೊಂಡ್ಬಿಡ್ತಾಳೆ. ತುಂಬ ಚೆನ್ನಾಗಿ ಹದವಾಗಿ ಹಿಟ್ಟು ಕೂಡ ದೋಸೆ ಹಿಟ್ಟು ಕೂಡ ಬಂದಿದೆ ಅಂತ ಕುಸುಮ ಅವ್ರು ಹೇಳ್ತಿದ್ದಾರೆ. ನೀನು ಬೇಜಾರು ಮಾಡ್ಕೋಬೇಡ ಭಾಗ್ಯ, ಆದರೆ ನಿಮ್ಮಮ್ಮ ನಿಂಗೇನೂ ಕೂಡ ಕಳಿಸಿರ್ಲಿಲ್ಲ. ನಾನು ನನ್ನ ಮನೆಗೆ ಬಂದಮೇಲೆ ನಾನೇ ನಿನಗೆಲ್ಲ ಕಳಿಸಿರೋದು. ನೀನು ಇದನ್ನೆಲ್ಲ ಇಷ್ಟು ಅಚ್ಚುಕಟ್ಟಾಗಿ ಮಾಡ್ತಿದ್ಯಾ ಅಂದರೆ ಅದಕ್ಕೆಲ್ಲ ನಾನೇ ಕಾರಣ ಅಂತ ತನ್ನಂತಾನೇ ಶಭಾಷ್ಗಿರಿ ಕೊಟ್ಕೋತಿದ್ದಾರೆ ಕುಸುಮ ಅವರು. ಈ ಕಡೆ ಭಾಗ್ಯ ಕೂಡ ಹೌದು ಅತ್ತೆ, ಎಲ್ಲ ಕೂಡ ನಿಮ್ಮಿಂದನೇ, ನನಗೇನೂ ಕೂಡ ಗೊತ್ತಿರಲಿಲ್ಲ, ನಿಮ್ಮಿಂದನೇ ನಾನು ಪ್ರತಿಯೊಂದನ್ನು ಕೂಡ ಕಲ್ತಿರೋದು, ಅದರಲ್ಲಿ ಏನಿದೆ ಅಂತ ಖಂಡಿತವಾಗ್ಲೂ ನೀವೇ ಎಲ್ಲದಕ್ಕೂ ನನಗೆ ಗುರು ಅಂತ ಕೂಡ ಭಾಗ್ಯ ಹೇಳ್ತಿದ್ದಾಳೆ. ಖಂಡಿತವಾಗ್ಲೂ ಅದೆಲ್ಲ ಕ್ರೆಡಿಟ್ ನಿಮಗೆ ಸಲ್ಲಬೇಕು ಅಂತ ಕೂಡ ಭಾಗ್ಯ ಹೇಳ್ತಾಳೆ. ತದನಂತರ ಪೂಜಾ, ಸುನಂದ್ ಅವರು ಹಾಗೆ ಸುಂದ್ರಿ ಎಲ್ಲರೂ ಕೂಡ ಬರ್ತಾರೆ. ಹೋ, ನೀವು ಕೂಡ ಬಂದ್ಬಿಟ್ರೆ ನಿಮಗೂ ಕೂಡ ಕಾಫಿ ಮಾಡಿಕೊಟ್ಬಿಡ್ತೀನಿ, ತಡ ಆಗ್ತದೆ, ಆದಷ್ಟು ಬೇಗ ರೆಡಿ ಆಗಬೇಕು ಅಂತ ಹೇಳ್ತಿದ್ದಾರೆ ಈ ಕಡೆ ಭಾಗ್ಯ. ಜೊತೆಗೆ ಇನ್ನೂ ಯಾಕೆ ಎಲ್ಲಿ ನಿಂತಿದ್ರಾ ಅಂತ ಹೇಳಿ ತುಂಬ ಅರ್ಜೆಂಟ್ ಮಾಡಿದ್ದೆ, ಎಲ್ರಿಗೂ ಕಾಫಿ ಮಾಡೋಕ್ಕೆ ಮುಂದಾಗ್ತಿದ್ರೆ ಯಾಕೆ ಇಷ್ಟು ಭಾಗ್ಯ ಅರ್ಜೆಂಟ್ ಮಾಡ್ಕೋತಿದ್ಯಾ ಅಂತ ಕುಸುಮವ್ರು ಕೂಡ ಹೇಳ್ತಿದ್ದಾರೆ. ಇನ್ನೇನತ್ತೆ ತಡ ಆಗ್ತದೆ ಅಲ್ವಾ, ಆದಷ್ಟು ಬೇಗ ಎಲ್ಲನೂ ಕೂಡ ಮಾಡಬೇಕು, ನೀವೇನು ಇಲ್ಲೇ ನಿಂತಿದ್ರ, ಹೋಗಿ ಎಲ್ಲ ಕೂಡ ರೆಡಿ ಆಗಿ ನಾನು ನಿಮ್ಮ ರೂಮ್ಗೆ ಕಾಫಿ ತೊಗೊಂಡು ಬರ್ತೀನಿ ಅಂತ ಭಾಗ್ಯ ಹೇಳ್ತಿದ್ದಾರೆ. ಅದ್ರ ನಡುವೆ ನನಗೆ ಕಾಫಿ ಕೊಡುವುದಿಲ್ವಮ್ಮ ಅಂತ ಹೇಳಿ ಅವರ ಅಪ್ಪ ಕೂಡ ಬರ್ತಾರೆ. ಪೂಜಾ ಅಂತೂ ಅಪ್ಪನ ನೋಡಿ ಖುಷಿ ಪಡ್ತಾಳೆ. ಅಪ್ಪ ನೀವು ಕೂಡ ಬಂದರೆ ತುಂಬ ಖುಷಿ ಆಗ್ತದೆ, ಬನ್ನಿ ಅಪ್ಪ ಕುತ್ಕೊಳ್ಳಿ, ನಿಮಗೂ ಕೂಡ ಕಾಫಿ ಕೊಡ್ತೀನಿ ಅಂತ ಹೇಳಿ ಭಾಗ್ಯ ಹೇಳ್ತಿದ್ದಾರೆ. ತದನಂತರ ಎಲ್ರಿಗೂ ಕೂಡ ಕಾಫಿ ಕೊಡ್ತಾರೆ. ಆದರೆ ತುಂಬ ಅರ್ಜೆಂಟಲಾಗಿ ಭಾಗ್ಯ ಇರುವುದನ್ನು ನೋಡಿದ್ದೆ ಎಲ್ರಿಗೂ ಕೂಡ ಗಾಬರಿ ಆಗ್ತದೆ. ಏನಿದು ಭಾಗ್ಯ ಯಾಕೆ ಈ ರೀತಿ ನಡ್ಕೋತಿದ್ದಾರೆ, ಏನೋ ಸಮಥಿಂಗ್ ಫಿಶಿ ಅಂತ ಎಲ್ರಿಗೂ ಕೂಡ ಅನ್ನಿಸ್ತಾ ಇದೆ. ತದನಂತರ ಈ ಕಡೆ ತಾಂಡವಂತೂ ಏನಾಗಿದೆ ನಿಮ್ಮ ಸೊಸೆಗೆ, ಏನು ತಲೆಗೆಲ್ಲ ಮೇಲೇನಾದರೂ ಮರದ ಕೊಂಬೆ ಬಿದ್ದಿದ್ಯಾ, ಒಳ್ಳೆ ಹುಚ್ಚಿ ಥರ ಆಡ್ತಿದ್ದಾಳಲ್ಲ, ಏನು ಯಾವತ್ತೂ ಇಲ್ಲದೆ ಇರುವತಕ್ಕಂಥ ಏನು ಸ್ಪೆಷಲ್ ವೆಡ್ಡಿಂಗ್ ಆ್ಯನಿವರ್ಸರಿನ ಅಂತ ಹೇಳ್ತಿದ್ರೆ ಈ ಕಡೆ ಭಾಗ್ಯ, ಹೌದ್ರಿ ಇವತ್ತು ನಮ್ಮ ವೆಡ್ಡಿಂಗ್ ಆ್ಯನಿವರ್ಸರಿ, ಇಷ್ಟು ವರ್ಷಗಳಿಗಿಂತ ಇವತ್ತು ಸ್ಪೆಷಲ್ ಆಗಿರಬೇಕಾಗಿದೆ, ಆ ಸ್ಪೆಷಾಲಿಟಿ ಇರಬೇಕಲ್ವ ಅಂತ ಹೇಳ್ತಿದ್ದಾರೆ. ಜೊತೆಗೆ ನಿಮಗೂ ಕೂಡ ಮೇಲ್ಗಡೆ ಇಟ್ಟಿದ್ದೀನಿ, ಶಲ್ಯ ಪಂಚನ ಹೋಗಿ ಹಾಕೊಳ್ಳಿ ಅಂತ ಹೇಳ್ತಾರೆ. ನಂತರ ಈ ಕಡೆ ಶ್ರೇಷ್ಠ ಅಂತೂ ಫುಲ್ ರೆಬಲ್ ಆಗ್ಬಿಟ್ಟಿದ್ದಾರೆ. ಕೈಗಾಗಿರೋ ಗಾಯನ ನೆನಪು ಮಾಡ್ಕೊಂಡಿದ್ದೆ, ನನ್ಗೆ ಗೊತ್ತಿದೆ ಭಾಗ್ಯ, ಬೇಕು ಬೇಕು ಅಂತಾನೆ ನಿನ್ನ ನನ್ನನ್ನು ಮಾಡಿದ್ದು ಈ ರೀತಿ. ಈ ಗಾಯಕ ನನಗೆ ಎಷ್ಟು ನೋವು ಅನುಭವಿಸ್ತದೇನೋ ಅದರ ದುಪ್ಪಟ್ಟು ನೋವಂತೂ ನಿನಗೆ ಖಂಡಿತ ಕೊಟ್ಟೆ ಕೊಡ್ತೀನಿ. ನನ್ನ ಗಾಯನೋ ಇವತ್ತೆಲ್ಲ ನಾಳೆ ವಾಸಿ ಆಗುತ್ತೆ, ಆದರೆ ನಿನಗೆ ಕೊಡೋ ಗಾಯ ಇದೆಯಲ್ಲ ಅದು ಖಂಡಿತ ಯಾವತ್ತೂ ಕೂಡ ನಿನಗಾಗೋ ಘಾಸಿ ಅದನ್ನು ವಾಸಿ ಮಾಡೋದೇ ಇಲ್ಲ ಅಂತ ಹೇಳ್ತಿದ್ದಾಳೆ ಶ್ರೇಷ್ಠ. ಅದಕ್ಕೆ ಸರಿಯಾಗಿ ಈ ಕಡೆ ಶ್ರೇಷ್ಠಾಗಿ ಒಂದು ಕೊರಿಯರ್ ಬರುತ್ತೆ. ಯಾರು ಕಳ್ಸಿರೋದು ಅಂದಾಗ ಭಾಗ್ಯ ಅಂತಾರೆ. ಭಾಗ್ಯನ ಅಂತ ಅನ್ಕೊಂಡು ಕೊರಿಯರ್ ತಗೊಂಡು, ಯಾಕೆ ಭಾಗ್ಯ ನನಗೆ ಕೊರಿಯರ್ ಕಳ್ಸೋಕೆ ಸಾಧ್ಯ, ಯಾಕೆ ಕಳ್ಸಿದಾಳೆ ಅವಳು, ಏನಿರ್ಬೋದು, ಹೋ ತಾಂಡವ್ ಸರಿಯಾಗಿ ತರಾಟೆ ತಗೊಂಡಿದ್ದ ಅಂತ ಅನ್ಸುತ್ತೆ, ಅದಕ್ಕೋಸ್ಕರ ಸಾರಿ ಕೇಳಿರ್ಬೇಕು ಅಂತ ಅನ್ಕೊಂಡಿದ್ದೆ. ಓಪನ್ ಮಾಡ್ತಾಳೆ, ಅದು ನೋಡಿದ್ರೆ ಅರಿಶಿನ ಕುಂಕುಮ ಹಾಗೆ ಅಕ್ಷತೆ ಇರತ್ತೆ. ಅದು ನೋಡಿದೆ ಏನಿದು, ಇದನ್ನ ಯಾಕೆ ನನ್ನ ಕಳ್ಸಿದಾಳೆ ಅಂತ ಅನ್ಕೊಂಡಿದ್ದೆ. ಭಾಗ್ಯ ಕಾಲ್ ಮಾಡ್ತಾಳೆ, ಯಾಕೆ ಇದನ್ನೆಲ್ಲ ನನಗೆ ಕಳ್ಸಿದ್ಯಾ ಅಂತ ಶ್ರೇಷ್ಠ ಕೇಳ್ತಿದ್ರೆ, ಇವತ್ತು ನಂದು ವೆಡ್ಡಿಂಗ್ ಆ್ಯನಿವರ್ಸರಿ ಗೊತ್ತಿದೆ ಅಲ್ವಾ, ನಮ್ಮದು ನಿಮ್ಮ ಸರ್ದು ಇಬ್ರದ್ದು ವೆಡ್ಡಿಂಗ್ ಆ್ಯನಿವರ್ಸರಿ ಇದೆ, ನೀನು ಅವ್ರ ಸ್ನೇಹಿತೆ ಅಂದಮೇಲೆ ನೀನಿಲ್ದೆ ವೆಡ್ಡಿಂಗ್ ಆ್ಯನಿವರ್ಸರಿ ಹೇಗಾಗುತ್ತೆ, ಅದಕ್ಕೋಸ್ಕರ ಅದನ್ನು ಸ್ಪೆಷಲ್ ಇನ್ವಿಟೇಷನ್ ಅಂತ ಅನ್ಕೋ, ನಿನ್ನನ್ನು ಇನ್ವೈಟ್ ಮಾಡ್ತಾ ಇದ್ದೇನೆ, ನೀನಿಲ್ದೆ ನಮ್ಮ ಈ ವಾರ್ಷಿಕೋತ್ಸವ ಸಮಾರಂಭ ನಡೆಯೋದೇ ಇಲ್ಲ, ನೀನು ಬಿಟ್ಟು ಯಾವ ಯಾವ ಸಂಭ್ರಮ ನಡೆದಿದೆ ಈ ಮನೆಯಲ್ಲಿ, ನಿನ್ನ ಪ್ರೆಸೆನ್ಸ್ ತುಂಬಾ ಇಂಪಾರ್ಟೆಂಟ್, ಅದಕ್ಕೋಸ್ಕರ ನಿನಗೆ ಅದನ್ನು ಕಳಿಸಿರೋದು, ಮಿಸ್ ಮಾಡಿದೆ ಬಾ ಶ್ರೇಷ್ಠ ಅಂತ ಹೇಳಿ ಭಾಗ್ಯ ಕಾಲ್ ಕಟ್ ಮಾಡ್ತಾರೆ. ಏನಾಗಿದೆ ಇವಳಿಗೆ, ಏನು ಮಾಡೋಕೆ ಹೊರಟಿದ್ದಾಳೆ ಅಂತ ಶ್ರೇಷ್ಠ ಕೂಡ ಅನ್ಕೋತಾರೆ. ನಂತರ ಈ ಕಡೆ ಎಲ್ಲ ಕೂಡ ರೆಡಿ ಆಗಿದೆ. ಅಷ್ಟರಲ್ಲಿ ಮಂಟಪ ಸಿದ್ಧಗೊಳಿಸೋರು ಕೂಡ ಬರ್ತಾರೆ. ಬಂದ್ರ ಮೇಲ್ಗಡೆ ಜಾಗ ಇದೆ, ಅಲ್ಲಿ ಹೋಗಿ ಮಂಟಪ ಸಿದ್ಧ ಮಾಡಿಬಿಡಿ ಅಂತ ಹೇಳ್ತಾರೆ. ಈ ಕಡೆ ಮಂಟಪ ಎಲ್ಲ ರೆಡಿ ಮಾಡ್ತಿದ್ದಾಳೆ, ಏನು ಇರಬಹುದು ಅಂತ ಅನ್ಕೋತಿದ್ದಾರೆ ಮನೆಯವರೆಲ್ಲ ಕೂಡ. ಆ ಮದುವೆ ಎಲ್ಲ ಆಗ್ಬೇಕಲ್ವ, ತಡ ಆಗತ್ತೆ ಅಂತ ಭಾಗ್ಯ ಹೇಳಿ ಹೋಗ್ತಾರೆ. ನಾನು ಕೂಡ ರೆಡಿ ಆಗಬೇಕು ಅಂತ. ಮದುವೆನ ಏನಿದು ತಾಳಿನ ಅಂತ ಮನೆಯವರೆಲ್ಲರಿಗೂ ಕೂಡ ಕನ್ಫ್ಯೂಷನ್ ಆಗ್ತದೆ. ನಂತರ ಭಾಗ್ಯನ ಪೂಜಾ ಅವರಮ್ಮ ಎಲ್ಲ ಕೂಡ ಸೇರ್ಕೊಂಡಿದ್ದೆ, ರೆಡಿ ಮಾಡ್ತಿದ್ದಾರೆ. ಹೇಗೆ ಕಾಣಿಸ್ತದೆ, ನೀವು ಚಂದ ಕಾಣಿಸ್ತಿದ್ದೇನಾ ಅಂತ ಹೇಳ್ತಿದ್ದಾರೆ. ತುಂಬ ಒಗ್ಟೊಗ್ಟಾಗಿ ಮಾತಾಡ್ತಿದ್ದಾರೆ. ಇದರಿಂದಾಗಿ ಪೂಜಾ ಆಗ ಯಾಕೆ ನೀನು ಹೇಗೇಗೋ ಮಾತನಾಡ್ತಿದ್ಯಾ ಅಂದಾಗ, ನಾನು ಹೇಗೆ ಮಾತಾಡ್ತಿದ್ದೀನಿ, ಮಾಮೂಲಿಯಾಗೆ ಮಾತಾಡ್ತಿದ್ದೀನಿ ಅಂತ ಹೇಳ್ತಾರೆ. ಅದಕ್ಕೆ ಸರಿಯಾಗಿ ಕುಸುಮ ಅವ್ರು ಕೂಡ ಬರ್ತಾರೆ. ಕುಸುಮ ಅವ್ರು ಬಂದಿದ್ದೆ ಈ ಕಡೆ, ಭಾಗ್ಯ ನೀನು ಪುರೋಹಿತ್ರನ್ನ ಕರೆದಿದ್ಯಾ ಅಂದಾಗ, ಹೌದು ಪುರೋಹಿತ್ರನ್ನ ಕರೆದಿದ್ದ, ಮದುವೆ ಪುರೋಹಿತರಿಲ್ಲದೆ ಹೇಗಾಗತ್ತೆ ಅಂತ ಹೇಳ್ತಾರೆ. ಹೌದು ಅತ್ತೆ, ನಾನು ಹೇಗೆ ಕಾಣಿಸ್ತಿದ್ದೀನಿ, ಚಂದ ಕಾಣಿಸ್ತಿದ್ದೀನಲ್ವ, ನಾನು ಎಂದೂ ಹೇಗೆ ರೆಡಿ ಆಗ್ತಿದ್ನೋ ಹಾಗೆ ರೆಡಿ ಆಗಿದ್ದೀನಿ, ನಿಮಗೆ ತುಂಬ ಚೆನ್ನಾಗಿ ಗೊತ್ತಾಗತ್ತಲ್ವ ನಿಮ್ಮ ಮಗಂಗೆ ನಾನು ಹೇಗಿದ್ರೆ ಚಂದ ಅಂತ, ಅದಕ್ಕೋಸ್ಕರ ಕೇಳ್ತಿದ್ದೀನಿ ಅಂತ ಹೇಳ್ತಿದ್ದಾಗೆ ಮಾರ್ಮಿಕವಾದಂಥ ಮಾತುಗಳು ಕುಸುಮ ಅವ್ರ ಮನಸ್ಸಲ್ಲಿ ಆತಂಕವನ್ನು ಉಂಟು ಮಾಡುತ್ತೆ. ನಂತರ ಪುರೋಹಿತರ ಹತ್ರಕ್ಕೆ ಭಾಗ್ಯ ಹೋದ್ರೆ, ಅತ್ತೆ ನಂಗೆ ಯಾಕೋ ಗಾಬರಿ ಆಗ್ತದೆ, ಖಂಡಿತ ಅಕ್ಕಂಗೆ ಯಾಕೋ ಶ್ರೇಷ್ಠ ವಿಷಯ ಗೊತ್ತಾಗಿದೆ ಅಂತ ಅನ್ಸುತ್ತೆ ಅಂತ ಪೂಜಾ ಕುಸುಮ ಅವ್ರಿಗೆ ಹೇಳ್ತಿದ್ರೆ, ಆಗೇನು ಆಗಿರುವುದಿಲ್ಲ ಪೂಜಾ ಅಂತ ಹೇಳಿ ಕುಸುಮ ಅವ್ರು ತಮಗೆ ತಾವೇ ಸಮಾಧಾನ ಮಾಡ್ಕೋತಾರೆ. ಅದ್ರ ನಡುವೆ ಪುರೋಹಿತರ ಹತ್ರ ಭಾಗ್ಯ ಹೋಗಿ ಆಶೀರ್ವಾದ ತಗೋತಾರೆ.
ಅದರ ನಡುವೆ ಈ ಕಡೆ ಶ್ರೇಷ್ಠ ಕೂಡ ಬರ್ತದಾಗೆ ಪೂಜಾ, ಕುಸುಮ ಅವ್ರಿಗೆಲ್ಲ ಕೂಡ ಒಮ್ಮೆಲೆ ಸುನಂದ್ ಅವ್ರು ಸೇರ್ಕೊಂಡಿದೆ ಆಕ್ರಮಿಸ್ತಿದ್ದಾರೆ ಈ ಕಡೆ ಶ್ರೇಷ್ಠನ. ನೀನು ಯಾಕೆ ಇಲ್ಲಿಗೆ ಬಂದಿದ್ಯಾ? ಹೋಗ್ತಾರೆ, ಯಾರು ನಿನ್ನ ಕರೆದದ್ದು ಅಂತ ಇಲ್ಲಿಗೆ ಬಂದಿದ್ಯಾ? ಇಲ್ಲಿ ನಮ್ಮನೆ ಫಂಕ್ಷನ್ ನಡೀತಿರೋದು, ನಿನಗೆ ಯಾವುದೇ ರೀತಿ ಜಾಗ ಇಲ್ಲ, ಮೊದಲು ಇಲ್ಲಿಂದ ತೊಲಗ್ತಾರೆ, ಎಷ್ಟು ಹೇಳಬೇಕು ನಿನಗೆ ಅಂತ ಕುಸುಮ ಅವರು, ಪೂಜಾ ಎಲ್ಲ ಕೂಡ ರೇಗ್ತಾ ಇದ್ರೆ ಈ ಕಡೆ ಶ್ರೇಷ್ಠ ನಾನೇನು ಸುಮ್ಮನೆ ಬಂದಿಲ್ಲ ಇಲ್ಲಿಗೆ, ನನ್ನ ಇನ್ವೈಟ್ ಮಾಡಿರೋದಕ್ಕೆ ಬಂದಿರೋದು ಅಂತ ಹೇಳ್ತಿದ್ದಾರೆ. ಭಾಗ್ಯನೇ ನನ್ನ ಕರೆದಿದ್ದು ಅಂತ ಶ್ರೇಷ್ಠ ಹೇಳಿದಾಗ ಈ ಕಡೆ ಸುಂದ್ರಿ, ಏನು ಚಿನ್ಮಿನಿ, ಭಾಗ್ಯ ನಿನ್ನ ಕರೆಯೋಕೆ ಸಾಧ್ಯನಾ? ಸುಮ್ಮನೆ ಏನೇನೋ ಡವ್ ಹೊಡೆದು ನಾಟಕ ಮಾಡಬೇಡ, ಸುಮ್ಮನೆ ಇಲ್ಲಿಂದ ಹೋಗು ಅಂದಾಗ ಭಾಗ್ಯ ಬಂದಿದ್ದೆ, ಹೌದು ನಾನೇ ಕರೆದಿದ್ದು ಶ್ರೇಷ್ಠನ ಅಂತ ಹೇಳಿದಾಗ, ಅಕ್ಕ ಅವಳನ್ನ ಯಾಕೆ ಕರೆದೆ, ಅವಳು ಮದುವೆ ಆಗೋಕೆ ಹೋಗಿದ್ಲು ಅಂತ ಎಲ್ಲ ಹೇಳಿದಾಗ ಅದೆಲ್ಲ ಮುಗ್ದೋಗಿರೋ ಕತೆ, ಅದಾದ್ಮೇಲೂ ಕೂಡ ಅತ್ತೆ ಡ್ಯಾನ್ಸ್ ಫಂಕ್ಷನ್ಗೆ ಕರೆದಿದ್ರಲ್ವ, ಹಾಗೆ ಇದನ್ನು ಅಂತಾನೆ ಅನ್ಕೊಳ್ಳಿ. ಆ ಶ್ರೇಷ್ಠ ಇಲ್ಲದೆ ಈ ಮನೇಲಿ ಯಾವ ಒಂದು ಫಂಕ್ಷನ್ ನಡೆದಿದೆ, ಅದರಲ್ಲೂ ಜೀವದ ಗೆಳತಿ ನನ್ನ ಗಂಡಂಗೆ ಈಕೆ ಅಂತ ಹೇಳಿ ಬಾ ಶ್ರೇಷ್ಠ ನೀನು ಅಂತ ಹೇಳ್ತಿದ್ರೆ ಇಲ್ಲಿ ಏನೋ ಅನಿಸ್ತಾ ಇದೆಯಲ್ಲ, ಖಂಡಿತ ಮತ್ತಿನ್ನೇನಾದರೂ ಅವಮಾನ ಆಗುತ್ತಾ, ಖಂಡಿತ ಅವಮಾನ ಆದರೆ ಬಿಡೋದಿಲ್ಲ ಅಂತ ಶ್ರೇಷ್ಠ ಅನ್ಕೊಂಡೇ ಹೋಗ್ತಾಳೆ. ನಂತರ ಈ ಕಡೆ ಎಲ್ರಿಗೂ ಕೂಡ ಡೌಟ್ ಬರ್ತದೆ ಭಾಗ್ಯ ನಡವಳಿಕೆ ಮೇಲೆ. ಫೈನಲಿ ಶಲ್ಯ ಪಂಚೆ ಹಾಕೊಂಡಿದ್ದ ಮದುಮಗನಾಗಿ ರೆಡಿ ಆಗಿದ್ದಾನೆ ತಾಂಡವ, ಹಾಗೆ ಮದುಮಗಳಾಗಿ ಭಾಗ್ಯ ಇಬ್ರು ಕೂಡ ಹಸಮಣೆ ಮೇಲೆ ಕೂತದೆ. ಈ ಕಡೆ ಪುರೋಹಿತರು ಎಲ್ಲ ರೀತಿ ಶಾಸ್ತ್ರವನ್ನ ಮಾಡ್ತಿದ್ದಾರೆ. ಫೈನಲಿ ತಾಳಿ ಕಟ್ಟೋ ಶಾಸ್ತ್ರ ಬರ್ತದಾಗೆ ಇವತ್ತು ತಾಳಿ ಕಟ್ಟಿ ಆಗಿದ್ದೆಲ್ಲವೂ ಕೂಡ ಸರಿ ಹೋಗಿ ಮುಂದೆ ಒಳ್ಳೇದಾಗತ್ತೆ ಅಂತ ಭಾಗ್ಯ ಹೇಳ್ತಿದ್ರೆ, ಯಾವುದೇ ಕಾರಣಕ್ಕೂ ನಾನು ನಿನಗೆ ಮಗದೊಮ್ಮೆ ತಾಳಿ ಕಟ್ಟೋದಿಲ್ಲ, ನಂಗೆ ನೀನು ಅಂದ್ರೇನೆ ಇಷ್ಟ ಇಲ್ಲ, ಮತ್ತೆ ನಿನಗೆ ತಾಳಿ ಕಟ್ತೀನಿ ಅಂತ ತಾಳಿನ ಕಿತ್ತೆ ಬಿಸಾಡ್ಬಿಡ್ತಾರೆ ಈ ಕಡೆ ತಾಂಡವ್. ಯಾಕೆ ತಾಳಿ ಕಟ್ಟೋದಿಲ್ಲ ರೀ? ನನಗೆ ನಿಮ್ಮ ಹೆಂಡತಿ, ನಾನು ನನಗೆ ತಾಳಿ ಕಟ್ಟಲ್ವಾ? ಹೋಟೆಲಲ್ಲಿ ಶ್ರೇಷ್ಠಾಗಿ ತಾಳಿ ಕಟ್ಟಬೇಕು ಅಂತ ತಾಳಿನ ತರಿಸ್ಕೊಳಕ್ಕಾಗತ್ತೆ, ನಿಮ್ಮ ಹೆಂಡ್ತಿಗೆ ತಾಳಿ ಕಟ್ಟೋದಿಲ್ವಾ ಅಂತ ಹೇಳಿದ ತಕ್ಷಣ ತಾಂಡವ್, ಶ್ರೇಷ್ಠ ಎಲ್ಲರೂ ಕೂಡ ಶಾಕ್ ಆಗ್ತಿದ್ದಾರೆ. ಏನಪ್ಪ ಇದು, ನಾವು ಮಾಡಿದ್ದು ಇವಳಿಗೆ ಹೇಗೆ ಗೊತ್ತಾಯ್ತು ಅಂತ. ಅದೇ ರೀತಿ ಈ ಕಡೆ ಕುಸುಮವ್ರಿಗೆ ಶಾಕ್ ಆಗ್ತದೆ, ಏನಿದು ಭಾಗ್ಯ ಈ ರೀತಿ ಮಾತಾಡ್ತಿದ್ದಾಳೆ ಅಂದ್ರೆ ಅವಳಿಗೆ ಸತ್ಯ ಗೊತ್ತಾಗ್ಬಿಟ್ಟಿದೆ ಅಂತ. ಈ ಕಡೆ ಭಾಗ್ಯ ಸಿಡದೆದ್ದಿದ್ದಾಯ್ತು, ತಾಂಡವ್ ಮಾಡಿದ ಆಟಕ್ಕೆ ತಿರುಗು ಬಿದ್ದಿದ್ದು ಕೂಡ ಆಯ್ತು. ಈ ಕಡೆ ತಾಂಡವ್ ಶ್ರೇಷ್ಠ ಕಳ್ಳ ಸಂಬಂಧಕ್ಕೆ ಹೈ ವೋಲ್ಟೇಜ್ ಕ್ಲೈಮ್ಯಾಕ್ಸ್ ಕೊಡುವುದಕ್ಕೆ ಮುಂದಾಗ್ತಿದ್ದಾರೆ ಭಾಗ್ಯ. ಹಾಗಾದ್ರೆ ಭಾಗ್ಯ ತೆಗೆದುಕೊಳ್ಳೋ ನಿರ್ಧಾರ ಏನಾಗಿರ್ಬೋದು? ತುಂಬಾ ಚೆನ್ನಾಗಿ ಗೊತ್ತಿತ್ತು ತನ್ನ ಗಂಡ ಹೀಗೆ ಮಾಡ್ತಾರೆ ಅಂತ, ಅದಕ್ಕೆ ಸಿದ್ಧವಾಗಿ ಭಾಗ್ಯ ಕೂತಿದ್ರು. ಆದ್ರೆ ಮುಂದೇನಾಗುತ್ತೆ?